ನಾನು ಹೇಳ್ದೆ ಅಲ್ಲಪ್ಪ, ಕೆಲ್ಸಕ್ಕೆ ಬಾರ್ದು ಕೆಲಸ ಮಾಡಿ ಖಜಾನೆ ಖಾಲಿ ಆಗಿದೆ. ಜನರ ಭಾವನೆಯನ್ನು ಎಲ್ಲ ಒಂದು ಕಡೆ ಬೇರೆ ಕಡೆ ಸೆಳೆಯೋದಕ್ಕೆ ಒಂದು ಪಾಪದ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನಿನ್ನೆ ನಾನು ಮೈಸೂರಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಆ ಪ್ರದೇಶ ಮಳೆ ಇಲ್ಲದೆ ತತ್ತರಿಸ್ತಾ ಇದ್ರು. ಅಂಥ ಪ್ರದೇಶಗಳಲ್ಲಿ ಪ್ರಾಯಶಃ ನಾನ್ನೂರು ವರ್ಷಕ್ಕೂ ಮೇಲ್ಪಟ್ಟು ಆಗದೆ ಇರೋಷ್ಟು ಮಳೆ ಆಗಿದೆ ಅನ್ನೋದನ್ನ ಈ ಭಾಗದ ಜನ ಹೇಳ್ತಾ ಇದ್ದಾರೆ. ನಾನು ನಮ್ಮ ಸಂಬಂಧಪಟ್ಟ joint director agriculture, D D ಅವರು, ಹಾರ್ಟಿಕಲ್ಚರ್ನವರು, ನಮ್ಮ ಜನಪ್ರಿಯ ಶಾಸಕರಾದ ಸಣ್ಣ ಸಣ್ಣ ಸಲಗಾರರು ನನಗೆ ಮೊನ್ನೆ ಹೇಳ್ತಾ ಇದ್ರು ಯಾರು, ನಾನಲ್ಲಿ ಬರಬೇಕಾದ್ರೆ ಹುಮನಾಬಾದ್ನಲ್ಲಿ ಸುಮಾರು ನಾಲ್ಕು ಅಡಿ ನಾಲ್ಕೂವರೆ ಅಡಿ ನೀರಿತ್ತು ತೊಗರಿ ಬೆಳೆಯಲ್ಲಿ. ಅಲ್ಲಿ ಅವರೇ ಸ್ವತಃ ಹೋಗಿ ನಿಂತ್ಕೊಂಡು ಇದಾಯಿತು, ಹಾವು ಬಂದು ಅವ್ರಿಗೆ ಇದಾಯಿತು, ಅದರಿಂದ ಇದಾಯಿತು ಅಂತ ಹೇಳ್ತಾ ಇದ್ರು. ಇದೊಂದು ನೋವಿನ ಸಂಗತಿ. ಒಂದು ಲಕ್ಷ ಹೆಕ್ಟೇರ್ಗೂ ಮೇಲ್ಪಟ್ಟು ನೀರಾವರಿಯ ಇದು ಇವತ್ತು ರೈತರ ಭೂಮಿಯಲ್ಲಿ ಪ್ರಾಯಶಃ ಇವತ್ತು ಕೂಡ ಮೂರಡಿ ನಾಲ್ಕಡಿ ಎರಡಡಿ ನೀರು ತುಂಬಿರೋದು ನಾವು ನೋಡ್ತಾ ಇದ್ದೀವಿ. ನಾನು ಕೂಡಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಫಡ್ನವೀಸ್ ಅವರು ಸ್ಥಳದಲ್ಲಿ ಹೋಗಿ ಕುಳಿತಿದ್ದಾರೆ. ನೀವೇನು ಮಾಡ್ತಾ ಇದ್ದೀರ ಅನ್ನೋದು ಯೋಚನೆ ಮಾಡಿ. ಕೇಂದ್ರ ಸರ್ಕಾರನ ಬರೀ ದೂಷಿಸೋದು ನಿಮ್ಮ ಕರ್ತವ್ಯ ಅಲ್ಲ. ದಯಮಾಡಿ ಅಲ್ಲಿ ಬಂದು ಸಂಬಂಧಪಟ್ಟವ್ರಿಗೆ ಅಲ್ಲೇನು ಮಾಡಿದ್ದಾರೆ, ಯಾರ್ಯಾರು ಲಾಸ್ ಆಗಿದೆ ಅಂತ ಹೇಳ್ತಾರೆ, ಎಲ್ಲರಿಗೂ ಕೂಡ ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿ ಪರಿಹಾರ ಕೊಡಬೇಕು ಕೊಡಿ ಅನ್ನೋ ಸೂಚನೆಯನ್ನು ತಕ್ಷಣವೇ ನೀಡಿದ್ದಾರೆ. ನಾನು ವಿನಂತಿ ಮಾಡ್ತೀನಿ, ರೈತ ಅವನಿಗೆ ಕಂಗಾಲಾಗಿದ್ದಾನೆ. ನಾನು ಭಾಗಿಯಾಗೋದು ಬಿಡೋದು ಬೇರೆ ಕಡೆ, ಪಾಪದ ಹೊರೆ ಎಷ್ಟು ತುಂಬಿಕೊಂಡಿದ್ದಾರೆ ಅಂದರೆ ಸಿದ್ದರಾಮಯ್ಯನವರು ನಾನು ಜೀವನದಲ್ಲಿ ನೋಡಿರಲಿಲ್ಲ. ನಾವೆಲ್ಲ ಒಟ್ಟಿಗೆ ಮಂತ್ರಿಗಳಾದವರು. ಇಂಥ ಸಿದ್ದರಾಮಯ್ಯ ಇದೇ ಸಿದ್ದರಾಮಯ್ಯ ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ಸಿದ್ದರಾಮಯ್ಯ ಕಳೆದಾಗವ್ರೆ, ಸಿದ್ದರಾಮಯ್ಯ ಕಳೆದಾಗವ್ರೆ ಅಂತೆ. ಆ ಸಿದ್ದರಾಮಯ್ಯ ಕಳೆದೋಗವ್ರೆ, ಅದನ್ನು ನಮ್ಮ ಏನಾದ್ರು ಆಗಲಿ ಆಮೇಲೆ ನೋಡೋಣ. ಮೊದಲು ಇಂಥ ಸಂದರ್ಭದಲ್ಲಿ, ಇಂಥ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಏನಿವತ್ತು ಮಳೆ ಆಗಿದೆ, ಆ ಮಳೆಯ ಅವಾಂತರಕ್ಕೆ ಪರಿಹಾರವನ್ನು ಮಾಡ್ತಕ್ಕಂಥದ್ದಕ್ಕೆ ತಕ್ಷಣವೇ ಧಾವಿಸಬೇಕು, ರೈತರ ನೆರವಿಗೆ ಬರಬೇಕು, ಇಂಥ ಸಂಕಷ್ಟದಲ್ಲಿ ರೈತರಿಗೆ ನೆರವಾಗಬೇಕು ಅಂತ ನನ್ನ ಆಗ್ರಹ.
ಒಂದ್ ದಿವಸ ಬಂದಿಲ್ಲ ಸರ್ ಇಲ್ಲಿಗೆ.